ಹಾಯ್, ಹಲೋ, ನಮಸ್ತೆ, welcome back to my YouTube channel Lakshmi Nilaya. ನಾನು ಲಕ್ಷ್ಮಿ ಮಾತಾಡ್ತಾ ಇರೋದು. ಈಗ ತಾನೇ ಫ್ರೆಶ್ ಅಪ್ ಆಯಿತು. ಇವಾಗ ನನ್ನ ಡೈಲಿ ವ್ಲಾಗ್ ರುಟೀನ ಸ್ಯಾಟರ್ಡೆ ಶೇರ್ ಮಾಡ್ಕೊತಾ ಇದ್ದೀನಿ. ಮನಿಮ ಏನು ಮಾಡ್ತಾಯಿದ್ದಾರೆ ನೋಡಿ ನೋಡಿ, ಆಟ ಆಡ್ತಾ ಇದ್ದಾನೆ ಮನಿಮ. ಲಿತಿಮಗೆ ಸೆಕೆಂಡ್ ಸ್ಯಾಟರ್ಡೆ ಲೀವ್ ಇರೋದ್ರಿಂದ ಇವತ್ತು ಯಾವುದೇ ರೀತಿಯಾದ ಸ್ಕೂಲಿಗೆ ಕಳಿಸಲ್ಲ. Second Saturday, fourth Saturday leave ಇರುತ್ತೆ ಅವಳಿಗೆ. ನನ್ನ ಡೈಲಿ ವ್ಲಾಗ್ ರುಟೀನ ಶೇರ್ ಮಾಡ್ಕೊತಾ ಇದ್ದೀನಿ. ಕೇಳ್ತಾಯಿದ್ರು ನಿಮ್ಮ ರುಟೀನ ಶೇರ್ ಮಾಡ್ಕೊಳ್ಳಿ, ನಿಮ್ಮ ಡೈಲಿ ವ್ಲಾಗ್ ನಮಗೆ ಇಷ್ಟ ಅಂತ ಒಂದು ಟೂ ಮೆಂಬರ್ಸ್ ಕಮೆಂಟ್ನ ಹಾಕಿರೋದ್ರಿಂದ ನನ್ನ ಡೈಲಿ ವ್ಲಾಗ್ ರುಟೀನ ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ, ಹಾಗೆ ಏನೇನು ಮಾಡ್ತೀನಿ ಇವತ್ತಿನ ದಿವಸ, ಮತ್ತು motivationalvideo ಕೂಡ ಇರುತ್ತೆ, ಇದ್ರ ಜೊತೆಗೆ ಕೆಲವೊಂದು ಟಿಪ್ಸ್ಗಳು ಕೂಡ ಇರುತ್ತೆ. ಬನ್ನಿ ವ್ಲಾಗ್ ಜೊತೆ ಹೋಗೋಣ. ಈಗ ನಾನು ಮಾರ್ನಿಂಗಿಂದನೇ ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ಕೊಂಡು ಮಾತಾಡ್ತಾ ಇದ್ದೀನಿ. ನಾನು ಮನಿ ಸೇವಿಂಗ್ ಟಿಪ್ಸ್ನ ನನ್ನ ವೀಡಿಯೋದಲ್ಲಿ, ನನ್ನ ವ್ಲಾಗಲ್ಲಿ ಶೇರ್ ಮಾಡ್ಕೊಂಡಾಗೆಲ್ಲನೂ ಕೂಡ ನಿಮ್ಮ ನೀವು ವ್ಲಾಗ್ಗಳನ್ನ ಶೇರ್ ಮಾಡ್ಕೊಳ್ಳಿ ಮೇಡಮ್, ಯಾವಾಗೂ ಮನಿ ಸೇವಿಂಗ್ಸ್ನೇ ಹೇಳ್ತೀರಲ್ಲ ಅಂತ ಕೆಲವ್ರು ಹೇಳ್ತೀರ. ಕೆಲವೊಬ್ಬರು ನನಗೆ ವ್ಲಾಗ್ ಇಷ್ಟ, ವ್ಲಾಗ್ನ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಿರ್ತೀರ. ವ್ಲಾಗನ್ನು ಶೇರ್ ಮಾಡ್ಕೊತೀನಿ. ಅದ್ರ ಜೊತೆಗೆ ಇವಾಗ ವ್ಲಾಗ್ ಬರೀ ವ್ಲಾಗೇ ಶೇರ್ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಏನು ಯೂಸ್ಫುಲ್ ಇರುತ್ತೆ? ಏನೂ ಇರೋದಿಲ್ಲ ಅಲ್ವಾ? ಅದ್ರ ಜೊತೆಗೆ ಏನಾದರೂ ನಿಮಗೆ ಒಂದು ಬ್ಯೂಟಿಷನ್ದೇ ಏನಾದರೂ ಬ್ಯೂಟಿ ಬಗ್ಗೆ ಏನಾದರೂ ಸೀಕ್ರೆಟ್ ಟಿಪ್ಸ್ನ ಕೊಡೋದಾಗಲಿ, ಇಲ್ಲ ಅದ್ರ ವ್ಲಾಗ್ ಜೊತೆಗೆ ಒಂದು ಮೋಟಿವೇಶ್ನಲ್ ಸಿಗೋದಾಗಲಿ, ನಿಮ್ಗೆ ಏನಾದರೂ ಒಂದು ಅನುಕೂಲ ಆಗಬೇಕು ಅಂತ ನಾನು ಯೋಚನೆ ಮಾಡ್ತೀನಿ. ನನ್ನ ವ್ಲಾಗ್ ನೋಡೋರಿಗೆಲ್ಲ ಒಂದು ಯೂಸ್ಫುಲ್ ಆಗಬೇಕು, ಏನಾದರೂ ಒಂದು ನಿಮ್ಗೆ ಏನಾದರೂ ಒಂದು ಅನಿಸ್ಬೇಕು, ಹೌದು ನಾನು ಹೇಳ್ತಾ ಇರೋದು ನಿಜ ಅಲ್ವಾ, ನಿಮ್ಗೇನಾದರೂ ಒಂದು ಯೂಸ್ಫುಲ್ ಆದರೆ ನನಗೂ ಖುಷಿ ಅಲ್ವಾ. ಹಾಗಾಗಿ ನಾನು ಹೆಚ್ಚಿಗೆ ವ್ಲಾಗ್ ಜೊತೆ ವ್ಲಾಗ್ ಮಾಡಿಕೊಂಡು ಇವಾಗ ವ್ಲಾಗ್ ಜೊತೆಗೆ ಒಂದು ಮೋಟಿವೇಶ್ನಲ್ ಆ್ಯಂಡ್ ಬ್ಯೂಟಿನ ಬ್ಯೂಟಿ ಟಿಪ್ಸ್ನ ಕೂಡ ಅದರಲ್ಲಿ ಶೇರ್ ಮಾಡ್ಕೊತೀನಿ. ನನ್ನ ಇವತ್ತಿನ ವ್ಲಾಗ್, ಇವತ್ತು ನಾನು ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಏನೇನು ಮಾಡ್ತೀನಿ ಅನ್ನೋದನ್ನು ನಾನು ಕಂಪ್ಲೀಟಾಗಿ ವೀಡಿಯೋದಲ್ಲಿ ತೋರಿಸ್ಕೊಂಡಿದ್ದೀನಿ. ಕಂಪ್ಲೀಟಾಗಿ ವೀಡಿಯೋನ ನೋಡಿ, ಆವಾಗ ನಿಮ್ಗೆ ಅರ್ಥ ಆಗುತ್ತೆ. ಏನು ನೋಡದೆ ಸಡನ್ನಾಗಿ ಬಂದು ಕಮೆಂಟ್ನ ಮಾಡಬೇಡಿ ದಯವಿಟ್ಟು ಪ್ಲೀಸ್ ಅಂತ ಕೇಳ್ಕೊತೀನಿ. ಬೆಳಗ್ಗೆನೇ ಬಾಗಿಲಿಗೆಲ್ಲ ನೀರು ಹಾಕಿ, ಪ್ರತಿದಿನ ನಾನು ಇದೇ ರುಟೀನ್ ಇರುತ್ತೆ, ಬಾಗಿಲಿಗೆ ನೀರು ಹಾಕಿ ಫಸ್ಟ್ ನಾನು ರಂಗೋಲಿನ ಬಿಟ್ಕೊತೀನಿ. ಇವತ್ತಿನ ಟಾಪಿಕ್ ಏನಪ್ಪ ಅನ್ನೋದಾದರೆ ಮೋಟಿವೇಶ್ನಲ್ ಬಗ್ಗೆನೇ ಫಸ್ಟ್ ಮಾತಾಡೋಣ. ಲೈಫಲ್ಲಿ ನಮ್ಮನ್ನು ಹೀಯಾಳಿಸಿ ತುಳಿದಿರೋರನ್ನ ಹೇಗೆ ನಾವು ಅವ್ರ ಅವ್ರನ್ನ ಅವ್ರಿಲ್ಲದೆ ಯಾವ ರೀತಿ ನಾವು ಜೀವಿಸಬೇಕು, ಅವ್ರಿಗೆ ನಾವು ಏನು ಅನ್ನೋದನ್ನು ತೋರಿಸ್ಕೊಡ್ಬೇಕು, ಪಟ ಪಟ ಅಂತ ಮನೆ ಕೆಲಸನ ಮಾಡ್ಕೊಳ್ಳೋದು ಯಾವ ರೀತಿ, ಯಾವ ರೀತಿ ನಮ್ಮ ಜೀವನನ ಕಟ್ಕೋಬೋದು, ನಮ್ಮನ್ನು ಹೀಯಾಳಿಸಿ ನಮ್ಮನ್ನ ನೆಗ್ಲೆಕ್ಟ್ ಮಾಡಿರೋರು, ಒಂಥರ ನಮ್ಮನ್ನು ದೂರ ತಳ್ಳಿರ್ತಾರಲ್ಲ, ಅಂಥವರಿಂದ ನಾವು ಹೇಗೆ ಜೀವನನ ಅವರಿಲ್ಲದೆ ಕಟ್ಕೊಳ್ಳೋದು ಅಂತ ನಾನು ಹೇಳ್ಕೊಡ್ತೀನಿ. ಎಲ್ಲ ತುಂಬ ಹೆಣ್ಮಕ್ಳು ತುಂಬಾ ಡಿಪ್ರೆಷನ್ಗೆಲ್ಲ ಹೋಗ್ಬಿಟ್ಟಿರ್ತಾರೆ, ನಮ್ಮನ್ನು ತುಂಬ ಅವಾಯ್ಡ್ ಮಾಡ್ತಾರೆ, ನಾವು ಎಷ್ಟೇ ಕೂಡ ಮಾತಾಡ್ಸಿದ್ರು ಕೂಡ ಒಂಥರ ನೆಗ್ಲೆಕ್ಟ್ ಮಾಡ್ತಾರೆ ಅಂತ ತುಂಬ ಯೋಚನೆ ಮಾಡ್ತಾರೆ. ಕೆಲವೊಬ್ಬರು ಡಿಪ್ರೆಷನ್ ಕೂಡ ಹೋಗ್ಬಿಟ್ಟಿರ್ತಾರೆ. ಅಂಥವ್ರಿಗೆ ಈ ವಿಡಿಯೋನ ಮಾಡಿ ಹೇಳ್ತಾ ಇದ್ದೀನಿ. ನೋಡಿ, ಹೆಣ್ಮಕ್ಳು ಬರೀ ಮನೆ ಕೆಲಸನೇ ಮಾಡೋದ್ಕೊಂಡು ಇರೋದಲ್ಲ, ಅದ್ರ ಜೊತೆಗೆ ನಾವೇನು ಅಂತ ತೋರಿಸ್ಬೇಕು ಹೆಣ್ಮಕ್ಳು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರ ಲೈಫಲ್ಲೂ ಕೂಡ ಈ ಸಿಚುವೇಶನ್ ನಡೆದೇ ನಡೆದಿರುತ್ತೆ. ಹೆಣ್ಮಕ್ಳು ಅಂದರೆ ಕೆಲವೊಂದು ಕೆಲವೊಬ್ಬರು ಅವಾಯ್ಡ್ ಮಾಡ್ತಾರೆ. ಇವಾಗ ಮನುಷ್ಯ ಅಂದಮೇಲೆ ಎಲ್ಲ ಮನುಷ್ಯರು ಒಂದೇ ಥರ ಇರಲ್ಲ. ಇವಾಗ ಕೆಲವೊಬ್ಬರು ನಮ್ಮನ್ನು ಪ್ರೀತಿಸ್ತಾರೆ, ಕೆಲವೊಬ್ಬರು ನಮ್ಮನ್ನ ಪ್ರೀತಿಸಲ್ಲ. ಅಂದರೆ ವ್ಯಕ್ತಿತ್ವಗಳು ಹಾಗಿರುತ್ತೆ ಅಷ್ಟೇ.
ಇವಾಗ ಅವ್ರ ತಪ್ಪು ನಾವು ಸರಿ ಅಂತ ಹೇಳಲ್ಲ. ನಾವು ಎಷ್ಟೇ ಮೇಲ್ ಬಿದ್ದು ಮಾತಾಡ್ಸೋಕ್ಕೆ ಹೋದರೂ ತುಂಬ ಅವಾಯ್ಡ್ ಮಾಡ್ತಾರೆ, ಭಾಳ ಬೇಜಾರು ಮಾಡ್ತಾರೆ. ಇದು ಗಂಡಸೇ ಆಗಿರಲಿ, ಯಾವುದೇ ಸಂಬಂಧನೇ ಆಗಲಿ, ಯಾವುದೇ ಸ್ನೇಹನೇ ಆಗಲಿ, ನಾನು ಹೇಳ್ತಾ ಇರೋವಂಥದ್ದು, ಮೇಲ್ ಬಿದ್ದು ಯಾರನ್ನೂ ಮಾತಾಡ್ಸೋಕೆ ಹೋಗಬಾರ್ದು. ಈಗ ಮ ನಾನು ಯಾವ ರೀತಿ ವರ್ಕ್ ಮಾಡ್ತಾಯಿದ್ದೀನಿ ಅಂದರೆ, ಮಾರ್ನಿಂಗೇ ನಾನು ಎಲ್ಲ ಕೆಲಸನೂ ಬೇಗ ಮುಗಿಸ್ಕೊತೀನಿ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನಾನು ಪ್ರತಿಯೊಂದು ಕೆಲಸನೂ ಮಾರ್ನಿಂಗ್ ಮಾಡಿಕೊಂಡು ಪಟ ಪಟ ಅಂತ ಕೆಲಸ ಮಾಡಿಕೊಂಡು ಮುಂದಿನ ನನ್ನ ಕೆಲಸಗಳನ್ನೆಲ್ಲ ನಾನು ನೆಕ್ಸ್ಟ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ. ನನಗೆ ರೆಸ್ಟು ಕೂಡ ಸಿಗುತ್ತೆ. ಬೇಗ ಬೆಳಿಗ್ಗೆ ಎಲ್ಲ ಕೆಲಸನ ಮುಗಿಸ್ಕೊಳ್ಳೋದ್ರಿಂದ ಬೇಗ ಬೇಗ ಮುನ್ನ ನೆಕ್ಸ್ಟು ನಾವೇನು ಕೆಲಸ ಮಾಡ್ಬೋದು ಅನ್ನೋದೊಂದು ಸ್ಟಾರ್ಟ್ ಆಗುತ್ತೆ. ಬೆಳಿಗ್ಗೆ ಕೆಲಸ ಮಾಡಿಬಿಟ್ರೆ ಮಧ್ಯಾಹ್ನದವರೆಗೂ ಈವ್ನಿಂಗ್ವರೆಗೂ ನಾವು ರೆಸ್ಟ್ ಮಾಡ್ಬೋದು ಅಂತ ಅಷ್ಟೇ. ನಾನು ಎಷ್ಟೇ ಕಷ್ಟ ಆದರೂ ಬೆಳಿಗ್ಗೆನೇ ಎಲ್ಲ ಕೆಲಸನ ಮಾಡ್ಕೊಂಬಿಡ್ತೀನಿ. ನಮಗೂ ಒಂದು ಮೋಟಿವೇಶ್ನಲ್ ಸಿಕ್ದಂಗೆ ಆಗುತ್ತೆ. ನಾನು ಪ್ರತಿ ದಿವಸ ನನ್ನ ಕೆಲಸಗಳೆಲ್ಲ ಕಂಪ್ಲೀಟ್ ಮಾಡಿಕೊಂಡು ಹ್ಯಾಂಡ್ ವಾಶ್ ಮಾಡ್ತಾಯಿದ್ದೀನಿ. ಮನೀಶ್ ಬಟ್ಟೆಗಳೆಲ್ಲ ಹ್ಯಾಂಡ್ ವಾಶ್ ಮಾಡ್ತೀನಿ. ನಾನು ವಾಷಿಂಗ್ ಮಿಷಿನ್ಗೆ ಹಾಕಲ್ಲ, ನಮ್ಮ ಬಟ್ಟೆನೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ. ಇವಾಗ ಅವಾಯ್ಡ್ ಮಾಡೋರನ್ನ ನಾವು ಯಾವ ರೀತಿ ಇದು ಮಾಡಬೇಕು, ಇಗ್ನೋರ್ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ ನೋಡಿ. ಇವಾಗ ನೀವು ಮಾತಾಡ್ಸೋಕೆ ಹೋದರೆ ಅವರು ತುಂಬ ನೆಗ್ಲೆಕ್ಟ್ ಮಾಡ್ತಾಯಿದ್ದಾರೆ ಅಂದರೆ ಅಂಥ ವ್ಯಕ್ತಿಗಳಿಗೆ ನಾನು ಹೇಳೋದು ಇಷ್ಟೇ, ಯಾವುದೇ ಸಂಬಂಧನೇ ಆಗಲಿ ತುಂಬ ಕಟ್ಟಿಡೋದಕ್ಕಾಗಲ್ಲ. ನಿಮ್ಮನ್ನು ಪ್ರೀತಿಸ್ತಾರೆ, ನಿಮ್ಮ ಜೊತೆ ಮಾತಾಡಬೇಕು ಅಂತ ಅನ್ಸು ಅನಿಸುತ್ತೆ ಅನ್ನೋದಾದರೆ ನಿಜವಾಗ್ಲೂ ಅವರೇ ನಿಮ್ಮನ್ನು ಪ್ರೀತಿಸಿ ನಿಮ್ಮ ಹತ್ರ ನೀವು ಹೇಗೆ ಇದ್ದರೂ ಕೂಡ ಮಾತಾಡಿಸ್ತಾರೆ. ಸ್ವಲ್ಪ ಇವಾಗ ಸ್ವಲ್ಪ ದಿವಸಗಳ ಕಾಲ ನಿಮ್ಮ ಜೊತೆ ಚೆನ್ನಾಗಿದ್ದು ಆಮೇಲೆ ನಿಮ್ಮನ್ನು ದೂರ ಇಡೋದಕ್ಕೆ ನೋಡ್ತಾ ಇರ್ತಾರೆ. ನೀವು ಮಾತಾಡಿದ್ರೂ ಕೂಡ ಮಾತಾಡಲ್ಲ, ಸರಿಯಾಗಿ ನೀವೇನೇ ಮಾತಾಡಿದ್ರು ರೆಸ್ಪಾನ್ಸ್ ಮಾಡಲ್ಲ. ಅಂಥವ್ರ ಹತ್ರ ನೀವು ಕಾಡಿ ಬೇಡಿ ತುಂಬ ಇದು ಮಾಡೋದಕ್ಕಾಗಲ್ಲ. ಒನ್ಸ್ ಇಲ್ಲಾಂದರೆ ಎರಡು ಸು ಒಂದು ಮೂರು ಸರಿ ನೀವು ಮಾತಾಡಲಿಕ್ಕೆ ಪ್ರಯತ್ನ ಪಡಿ. ನಾನು ಅದೇ ರೀತಿಯೇ ಮಾಡೋದು, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಪಾ ಕಸ ಎಲ್ಲ ಗುಡಿಸ್ಕೊಂಡೆ. ಮನೀಶ್ ನೋಡಿ ಏನು ಮಾಡ್ತಾಯಿದ್ದಾನೆ ಗೊತ್ತಾ, ಅವನು ಎಷ್ಟೇ ನಾನು ಹಾಸಿಗೆ ಕವರ್ನ ಎಷ್ಟೇ ಕ್ಲೀನಾಗಿ ಹಾಕಿ ಇಟ್ಟರೂ ಕೂಡ ಅವನು ಅದನ್ನು ಹಾಸಿಗೆನ ಕವರ್ ಕಿತ್ತಾಕೋದು ಈ ರೀತಿ ಮಾಡ್ತಾ ಇರ್ತಾನೆ. ಬೈದರೆ ಏನು ನನ್ನನ್ನು ಬೈತಾ ಇದೆಯಾ ಅಂತ ಹಿಂಗೆ ಮಾಡಿಬಿಡ್ತೀನಿ, ಹಿಂಗೆ ಹಿಂಡ್ಬಿಡ್ತೀನಿ ಅಂತ ನನ್ನೇ ಬೈತಾನೆ. ಇವಾಗಂತೂ ಅಷ್ಟು ಚು ಇದು ಮಾಡ್ತಾನೆ, ಭಾಳ ತೀಟೆ. ಇಲ್ಲಿಂದ ಇಳಿಯೋದಕ್ಕೆ ಸ್ವಲ್ಪ ಭಯ ಪಡ್ತಾನೆ, ಆದರೂ ಕೂಡ ಮಂಚದಿಂದ ಇಳಿತಾನೆ. ನನಗೆ ಅಲ್ಲೇ ಕೂರಿಸ್ಕೊಬಿಟ್ಟು ಬೇಗ ಬೇಗ ಕೆಲಸನ ಮಾಡಿಕೊಂಡು ಮುಗಿಸೋಣ ಅಂತೇಳಿ. ಎರಡು ಮಕ್ಕಳನ್ನ ಇಟ್ಕೊಂಡು ತುಂಬಾ ಕಷ್ಟ ಇದೆ ನನಗೆ ಮನೆ ಕೆಲಸ ಮಾಡ್ಕೊಳ್ಳೋದು. ಈಗ ತಿಂಡಿಗೆ ಬಂದು ಮ ನಮ್ಮ ಮನೆಯವರು ದೋಸೆನ ಪ್ರಿಪೇರ್ ಮಾಡ್ತಾಯಿದ್ರು. ನಾನು ಬಂದು ಇದು ಗೊಜ್ಜನ್ನ ಪ್ರಿಪೇರ್ ಮಾಡಿದ್ದೀನಿ. ಇದು ಸಿರಿಧಾನ್ಯಗಳ ಹಾಕಿ ನಾನು ಮ ಗೊಜ್ಜನ್ನ ಮಾಡ್ಕೊಂಡಿದ್ದೀನಿ. ಸಿರಿಧಾನ್ಯಗಳ ಎಲ್ಲ ಕಾಳುಗಳನ್ನೆಲ್ಲ ನೆನೆಸಿ ರಾತ್ರಿಯೇ ಪ್ರಿಪೇರ್ ಮಾ ರಾತ್ರಿಯೇ ನೆನೆಸಿದ್ದೆ. ಬೆಳಗ್ಗೆ ಎದ್ದು ಗೊಜ್ಜನ್ನ ಮಾಡಿದೆ. ಅದು ವೀಡಿಯೋನ ನಾನು ಪೋಸ್ಟ್ ಮಾಡಲ್ಲ, ಅದು ಪೋಸ್ಟ್ ಮಾಡಿದ್ರೆ ಫುಲ್ಲು ವ್ಲಾಗ್ ಫುಲ್ಲು ಅದೇ ಆಗಿಬಿಡುತ್ತೆ. ಹಾಗಾಗಿ ಅದನ್ನೇ ಸಪ್ರೇಟಾಗಿ ಒಂದು ಸರಿ ಮಾಡ್ತೀನಿ ನನ್ನ ಕುಕ್ಕಿಂಗ್ಸ್ನೆಲ್ಲನೂ.
ನೆಕ್ಸ್ಟ್ ಬಂದು ಮನೀಶ್ಗೆ ಬಂದು ನಾನು ಊಟನ ಮಾಡಿಸ್ತಾ ಇದ್ದೀನಿ. ನನ್ನ ಊಟ ಆಯ್ತು, ತಿಂಡಿ ಆಯಿತು. ನೆಕ್ಸ್ಟ್ ಮನೀಶ್ಗೆ ತಿನ್ನಿಸ್ತಾ ಇದ್ದೀನಿ. ಒಳಗಡೆನೇ ತಿನ್ನಿಸ್ತೀನಿ, ತಿಂದಿಲ್ಲ ಅಂದರೆ ಇನ್ ಕೇಸ್ ಹೊರಗಡೆ ಬಂದು ಊಟನ ಮಾಡಿಸ್ತೀನಿ. ಆಟಾಡ್ಕೊಂಡು ಊಟನ ಮಾಡ್ಕೊತಿದ್ದಾನೆ. ನಿಜವಾಗ್ಲೂ ನಿಗ್ಲೋರ್ ಮಾಡೋದ್ರ ಬಗ್ಗೆ ಹೇಳ್ತೀನಿ ಇವಾಗ ಮತ್ತೆ ನನ್ನ ವ್ಲಾಗ್ ಜೊತೆಗೆ ಮತ್ತೆ ಕಂಟಿನ್ಯೂ ಆಗಿ ನಾನು ನಿಮಗೆ ಮೋಟಿವೇಶ್ನಲ್ನ ಹೇಳ್ಕೊಂಡು ಹೋಗ್ತೀನಿ, ನಾನು ಯಾವ ಟಾಪಿಕಲ್ಲಿದ್ದೀನಿ ಅಂತೇಳಿ. ನಿಗ್ನೋರ್ ಮಾಡ್ತಾರಾ, ಒಂದು ಮೂರು ಸರಿ ನೀವೇ ಮಾತಾಡಿಸಿ, ಆದ್ರೂ ಕೂಡ ತುಂಬ ಅವಾಯ್ಡ್ ಮಾಡ್ತಾ ಇದ್ದಾರೆ, ದಯವಿಟ್ಟು ದೂರ ಇದ್ಬಿಡಿ. ಅದೆಂಥ ಸಂಬಂಧನೇ ಆಗಲಿ, ಸ್ನೇಹ ಆಗಲಿ, ಇಲ್ಲ ರಿಲೇಷನ್ಶಿಪ್ ಆಗಲಿ, ಇಲ್ಲ ಸ ಇದು ಮಾಮೂಲಿ ನಮ್ಮ ಸಂಬಂಧಿಕರೇ ಆಗಲಿ, ನಿಮ್ಮನ್ನ ಬಿಟ್ಬಿಡಿ. ನಾನು ಹೇಳೋದು ಇಷ್ಟೇ. ನಾನು ಅದೇ ರೀತಿ ಮಾಡ್ತೀನಿ. ಒಂದು ಮೂರು ಚಾನ್ಸ್ ಕೊಡ್ತೀನಿ. ಕಂಪ್ಲೀಟಾಗಿ ನಮ್ಮ ಅವಶ್ಯಕತೆ ಅವ್ರಿಗಿಲ್ಲ, ನಮ್ಮ ಸ್ನೇಹ ಅವ್ರಿಗೆ ಇಷ್ಟ ಆಗ್ತಿಲ್ಲ, ನಾವು ಕಂಪ್ಲೀಟಾಗಿ ಇಷ್ಟ ಆಗ್ತಿಲ್ಲ ಅಂದರೆ ನಾವು ಏನೇ ಮಾಡಿದ್ರೂ ಅವ್ರಿಗೆ ಇಷ್ಟ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಅಂಥವರಿಂದ ದೂರ ಇದ್ದು ಏನು ಮಾಡಬೇಕು ಅಂದರೆ, ನೀವು ತುಂಬ ಬ್ಯುಸಿ ಆಗಿಬಿಡಿ, ಅವ್ರ ಬಗ್ಗೆ ಯೋಚನೆನೂ ಕೂಡ ನಿಮಗೆ ಬರಬಾರ್ದು. ಆ ರೀತಿ ನೀವೇನಾದರೂ ದುಡಿಲಿಕ್ಕೆ ಪ್ರಯತ್ನ ಪಡಿ. ನೀವು ಯಾವ ರೀತಿ ಜೀವನದಲ್ಲಿ ಮುಂದೆ ಬರಬೇಕು, ಯಾವ ರೀತಿ ನೀವು ಕೂಡ ಅರ್ನಿಂಗ್ ಮಾಡಬೇಕು, ಏನೇನು ಮಾಡಬೇಕು ನಿಮ್ಮ ಲೈಫಲ್ಲಿ, ಯಾವ ರೀತಿ ಅಚೀವ್ ಮಾಡಬೇಕು, ಮುಂದೆ ನೀವು ಅವ್ರಿಗಿಂತ ಏನೂ ಕಮ್ಮಿ ಇಲ್ಲ, ಅವ್ರು ಏನಕ್ಕೆ ಅವಾಯ್ಡ್ ಮಾಡಿದ್ದಾರೆ, ತುಂಬ ಎಕ್ಸ್ಪೆಷಲಿ ಏನೋ ಒಂದಿರುತ್ತೆ ಕಾರಣಗಳು. ಅಂಥವರಿಂದ ನೀವು ದೂರ ಇದ್ದು ನಿಮ್ಮ ಲೈಫ್ ಕಡೆ ನೀವು ತಲೆದೂಗಿ, ನೀವೇನು ಕಳ್ಕೊಂಡಿದ್ದೀರಾ, ನಿಮ್ಮ ಲೈಫಲ್ಲಿ ಏನಿಲ್ಲ ಅದನ್ನು ಪಡ್ಕೊಳ್ಳೋದಕ್ಕೆ ಮತ್ತೆ ಪ್ರಯತ್ನ ಪಡಿ. ಚೆನ್ನಾಗಿ ದುಡ್ಡು ದುಡಿದು ನೀವು ಒಂದು ಲೆವೆಲ್ ಸೆಟಲ್ ಆಗಿ ಅವ್ರಿಗಿಂತ ಅವ್ರ ಹತ್ರ ಹೋಗಿ ಕೈ ಚಾಚದಿರೋ ರೀತಿ ಸ್ವಲ್ಪ ಜೀವನನ ಮಾಡೋದಕ್ಕೆ ಪ್ರಯತ್ನ ಪಡಿ. ಅಲ್ಲಿಗೆ ನೀವು ಸಾಧನೆ ಮಾಡ್ದಾಗೆ ನೀವು ಚೆನ್ನಾಗಿ ಜೀವನ ಮಾಡ್ಕೊಂಡು ಅವ್ರ ಹತ್ರ ಮತ್ತೆ ಯಾವುದೇ ಕ್ಷಣಕ್ಕೂ ಮಾತಾಡೋಕ್ಕೆ ಹೋಗಬೇಡಿ. ಅವರಾಗೆ ಮಾತು ಅವರಾಗೆ ಅಂದ್ಕೊತಾರೆ, ನಾವು ಅವಾಯ್ಡ್ ಮಾಡಿ ಅವ್ರನ್ನ ದೂರ ಮಾಡಿದ್ಕೆ ತಾನೇ ಈಗ ನಮ್ಮ ಕಣ್ಣು ಮುಂದೆ ಬಂದರೂ ಅವ್ರು ನಮ್ಮನ್ನು ಮಾತಾಡ್ಸಲ್ಲ ಅಂತ ಅವ್ರಿಗೆ ಫೀಲ್ ಆಗುತ್ತೆ ಅದು. ಆ ರೀತಿ ನಿಮಗೋಸ್ಕರ ನೀವು ಬೆಳವಣಿಗೆನ ಮಾಡ್ಕೊಳ್ಳಿ, ನಿಮ್ಮ ಲೈಫ್ನ ನೀವು ಬ್ಯುಸಿನ ಬ್ಯುಸಿಯಾಗಿ ಇಟ್ಕೊಳ್ಳಿ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬೆಳೆಯೋದಕ್ಕೆ ಪ್ರಯತ್ನ ಪಡಿ ಅಂತ ಹೇಳ್ತೀನಿ. ಮನುಷ್ಯಗೆ ನೆಬಿಲೇಷನ್ ಹಾಕ್ತಾಯಿದ್ದೀನಿ, ತುಂಬ ಕೆಮ್ತಾ ಇದ್ದಾನೆ, ಹಾಗಾಗಿ ಸಿರಪ್ಪಲ್ಲಿ ಕಡಿಮೆ ಆಗಲಿಲ್ಲ, ಹಾಗಾಗಿ ಡಾಕ್ಟರ್ ನೆಬಿಲೇಷನ್ ಹಾಕಿ ಅಂತೇಳಿದ್ರೆ ನನ್ನ ಹತ್ರ ಸೊ ಮಿಷಿನ್ ಇತ್ತು, ಹಾಗಾಗಿ ನೆಬಿಲೇಷನ್ನ ಕೊಟ್ಟಿದ್ದರು, ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಲಿತಿಮ ನಾವೆಲ್ಲಿರ್ತೀವೋ ಅಲ್ಲೇ ಬಂದುಬಿಡ್ತಾಳೆ ಅವಳು, ಒಂಥರ ನಾವೆಲ್ಲಿದ್ದೀವೋ ಅಲ್ಲಿ ಬಂದು ಕುತ್ಕೊಂಡು ಹೋಮ್ವರ್ಕ್ನ ಮಾಡ್ಕೊತಾ ಇದ್ದಾಳೆ. ಕಂಪ್ಲೀಟಾಗಿ ನೋಡಿ ಅವಳು ಒಂದು ಒಂದು ನೋಡೋದು. ನೆಬಿಲೇಷನ್ ಅವ್ಳು ಮಲಗಿದ್ದಾಗೆ ಹಾಕ್ಸ್ಕೊಳ್ಳೋದು, ಎದ್ದಾಗ ಅಳ್ತಾನೆ, ನೆಬಿಲೇಷನ್ ಅದರಲ್ಲಿರೋದು ಲಿಕ್ವಿಡೆಲ್ಲ ಚೆಲ್ಲೋಗ್ಬಿಡುತ್ತೆ, ಹಾಗಾಗಿ ಮಲಗಿದ್ದಾಗ ಅದನ್ನು ಹಾಕ್ತಾಯಿದ್ದೀನಿ. ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಮನೆಯೆಲ್ಲ ಒನ್ಸ್ ಕಸ ಗುಡಿಸಿ ನೆಲ ಒರೆಸಿ ಪಾತ್ರೆ ಎಲ್ಲ ವಾಶ್ ಮಾಡಿ ಬಟ್ಟೆ ಒಗೆದ್ರೆ ಮುಗೀತು ಕೆಲಸ. ಮಾರ್ನಿಂಗೇ ಬಂದು ಮಧ್ಯಾಹ್ನಕ್ಕೆ ಆಗೋಷ್ಟು ತಿಂಡಿನ ಮಾಡ್ಕೊತೀನಿ. ಅಲ್ಲಿಗೆ ಮಧ್ಯಾಹ್ನದಿಂದ ಈವ್ನಿಂಗ್ವರೆಗೂ ನಾನು ಫ್ರೀಯಾಗಿರ್ತೀನಿ ಅಂತ ಹೇಳ್ಬೋದು.
ಈ ಥರ ಬೆಳಿಗ್ಗೆನೇ ಕೆಲಸ ಮಾಡ್ಕೊಂಬಿಡಿ. ಚಿಕ್ಕ ಮಕ್ಕಳಿರೋರು ಏನು ಮಾಡ್ತೀರಂದರೆ ಬೆಳಿಗ್ಗೆನೇ ಆದಷ್ಟು ಅಡುಗೆನ ಪ್ರಿಪೇರ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಈ ರೀತಿ ಕೆಲಸಗಳನ್ನ ಮಾಡ್ಕೊಳ್ಳಿ. ಎಲ್ಲ ಸಮಯನೂ ಇದೇ ರೀತಿ ಅಂತಿಲ್ಲ, ಕೆಲವೊಂದು ಸಾರಿ ಮನೀಶ್ ನನಗೂ ಕೂಡ ಕೈ ಬಿಡಲ್ಲ. ಹಾಗಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬೇಗನೆ ಮಾಡ್ಕೊತೀನಿ. ಇದೇ ಟೈಮಿಂಗ್ಸ್ ಅಂದರೆ ನಂದು ಕೆಲವೊಂದು ಸಾರಿ ಹತ್ತು ಗಂಟೆ, ಕೆಲವೊಂದು ಸಾರಿ ಹನ್ನೆರಡು ಗಂಟೆ ಆಗಿಬಿಟ್ರೆ ನಾನು ಈವ್ನಿಂಗ್ ಪೂಜೆ ಮಾಡ್ಕೊತೀನಿ. ಈಗ ನೋಡಿ ಹನ್ನೆರಡು ಗಂಟೆ ಹಾಗೆ ಹೋಯ್ತು. ಇವತ್ತು ಸ್ವಲ್ಪ ಲೇಟಾಗಿ ಎದ್ದಿದ್ದೀನಿ ನಾನು ಕೂಡ, ನನಗೂ ಕೂಡ ಟಯರ್ಡ್ ಆಗುತ್ತೆ ಅಲ್ವಾ. ಲೀವ್ ಅಂದರೆ ಸೊ ನನಗೆ ಅವಳಿಗೆ ಸ್ಕೂಲ್ ಇಲ್ಲ ಅಂದರೆ ಸ್ವಲ್ಪ ನಾನು ಲೇಟಾಗಿದ್ದು ಕೆಲಸನ ಮಾಡ್ಕೊತೀನಿ ಅಷ್ಟೇ. ಇವಾಗ ಮನೆ ನೆಲ ಎಲ್ಲ ಒರೆಸ್ಕೊಂಡು ಬರ್ತಾಯಿದ್ದೀನಿ. ನೀವು ಎತ್ತರವಾಗಿ ಬೆಳೆದು ನೀವು ಚೆನ್ನಾಗಿ ಜೀವನದಲ್ಲಿ ಮುಂದೆ ಬಂದರೆ ಎಲ್ಲರೂ ಕೂಡ ನಿಮ್ಮನ್ನ ಮಾತಾಡಿಸ್ತಾರೆ. ಅವ್ರಿಗೆ ಅವ್ರಿಗೆ ಇವಾಗ ನೆಗ್ಲೆಕ್ಟ್ ಮಾಡೋರಿಗೆ ಅನಿಸುತ್ತೆ, ಹೌದು ನಮ್ಮ ನಾವು ನೆಗ್ಲೆಕ್ಟ್ ಮಾಡಿದ್ದಕ್ಕೆ ಇವಾಗ ಅವರು ನಮ್ಮಿಂದ ಮಾತಾಡಿಸ್ತಿಲ್ಲ, ಹೌದು ನಾವು ಮಾಡಿದ್ದು ತಪ್ಪು ಅಂತ ಅವ್ರಿಗನ್ಸುತ್ತೆ. ಅವರು ಹೇಳ್ಕೊಳ್ಳೋದು ಮೇಲ್ಗಡೆ ದುರಹಂಕಾರ, ನೀವು ಮಾತಾಡ್ಸೋಕೆ ಹೋಗೋದಿಲ್ಲ. ಈಗ ನೆಗ್ಲೆಕ್ಟ್ ಮಾಡಿದ್ಮೇಲೆ ನೀವೇ ಅವ್ರನ್ನ ಮಾತಾಡ್ಸೋಕೆ ಹೋದಲ್ಲ ಹೋಗಲ್ಲ ಅಂದಾಗ ಅವರು ಮೇಲ್ಗಡೆ ಬಾಯಿ ಮಾತಲ್ಲಿ ಅವ್ರಿಗೆ ಎಷ್ಟೋ ದುರಹಂಕಾರ ಇರುತ್ತೆ, ನಮ್ಮನ್ನ ಮಾತಾಡ್ಸಲ್ಲ ಅಂತ ಹೇಳಿದ್ರು ಕೂಡ ನಾವು ಮಾಡಿದಂಥ ತಪ್ಪಿಂದನೇ ಅವ್ರು ಮಾತಾಡ್ತಿಲ್ಲ ನಮ್ಮ ಜೊತೆ, ಹೌದು ನಾವು ಮಾಡಿದ್ದು ಅಂತ ಅವ್ರಿಗೆಲ್ಲ ಒಂಚೂರು ಗಿಲ್ಟಿ ಫೀಲ್ ಆಗೇ ಆಗುತ್ತೆ. ಆ ಥರ ಆಗಲಿ, ನೀವು ನಿಮ್ಮ ನಿಮಗೋಸ್ಕರ ಜೀವಿಸಿ ಅಂತ ಹೇಳ್ತೀನಿ. ನೆಗ್ಲೆಕ್ಟ್ ಮಾಡೋರ ಬಗ್ಗೆ ಬಿಟ್ಬಿಟ್ಟು ನಿಮ್ಮ ಜೀವನದಲ್ಲಿ ಏನು ಮಾಡಬೇಕು, ಏನು ಸಾಧಿಸಬೇಕು, ಹೇಗಿರಬೇಕು ಅಂತ ಮುಂದುವರಿರಿ. ನೋಡಿ ಮನೀಶ್ ಏನು ಮಾಡ್ತಾಯಿದ್ದಾನೆ, ನಾನು ನೆಲ ಎಲ್ಲ ಒರೆಸ್ಕೊ ಬಂದ್ರೂ ಕೂಡ ನನಗೆ ಟಾರ್ಚರ್ ಕೊಡ್ತಾಯಿದ್ದಾನೆ, ಬಂದು ಎತ್ಕೊ, ನಾನು ಇಲ್ಲೇ ಇರ್ತೀನಿ, ನೀರೆಲ್ಲ ಆಡೋ ಹುಚ್ಚು ಜಾಸ್ತಿ ನನ್ನ ಮಗನಿಗೆ. ಹಾಗಾಗಿ ನಾನು ಕೆಲಸ ಮಾಡ್ತಿದ್ರು ಕೂಡ ಬಂದು ಎತ್ಕೋ ಎತ್ಕೋ ಅಂತಾನೆ. ನನಗಂತೂ ಭಾಳ ಕಷ್ಟ ಆಗುತ್ತೆ ಎರಡು ಮಕ್ಕಳು ಅಂದರೆ. ಮನೀಶು ನನಗೆ ಲಿತಿಮಾಗಿಂತ ಮನೀಶು ಕೈ ಬಿಡೋದಿಲ್ಲ ಜಾಸ್ತಿ ಕೆಲಸಗಳನ್ನ ಮಾಡ್ಕೊಳ್ಳಿಕ್ಕೆ. ಇಂಥದ್ರಲ್ಲೂ ಕೂಡ ನಾನು ಯೂಟ್ಯೂಬ್ ಮಾಡ್ತಾಯಿದ್ದೀನಿ ಅಂದರೆ ಏನಕ್ಕೆ ಒಂದು ಪರ್ಪಸ್ ಮೇಲೆ ತಾನೇ ಮಾಡ್ತಾಯಿದ್ದೀನಿ. ನಾನು ಕೂಡ ಏನಾದರೂ ಒಂದು ಅರ್ನಿಂಗ್ ಮಾಡಬೇಕಂತಾನೆ ತಾನೇ ನಾನು ಮಾಡ್ತಾಯಿದ್ದೀನಿ. ಮನೀಶ್ ನಿದ್ದೆನೇ ಮಾಡಲ್ಲ, ನೀವೇ ನೋಡ್ಬೋದು ಎಷ್ಟು ಚಿಕ್ಕೋನು ನನ್ನ ಪಾಪು. ಅವನ್ನ ಇಟ್ಕೊಂಡು ನಾನೆಲ್ಲ ಮನೇಲೆಲ್ಲ ಕೆಲಸನ ಮಾಡಿಕೊಂಡು ಅವನು ನಿಭಾಯಿಸ್ಕೊಂಡು ಮಗುನ ಸ್ಕೂಲಿಗೆ ಕಳಿಸ್ಕೊಂಡು ಯೂಟ್ಯೂಬ್ನ ರನ್ ಮಾಡಿಕೊಂಡು ಹೋಗ್ತಾಯಿದ್ದೀನಿ. ಯಾರದೇ ಸಪೋರ್ಟ್ ಇಲ್ಲ ನನಗೆ. ನಾನು ಏನಕ್ಕೆ ಮಾಡ್ತಾಯಿದ್ದೀನಿ ಹೇಳಿ? ನನಗೂ ಕೂಡ ಇದೇ ರೀತಿ ಹೀಯಾಳಿಸಿದ್ದಾರೆ, ನನ್ನ ಲೈಫಲ್ಲೂ ಕೂಡ ತುಂಬಾ ನೋವು ಮಾಡಿದ್ದಾರೆ. ಎಷ್ಟು ಬೇಜಾರು ಮಾಡಿದ್ದಾರೆ ಅಂದರೆ ಹೇಳ್ಕೊಳಕ್ಕಾಗಲ್ಲ. ಒಂಥರ ತುಂಬಾ ಹೀಯಾಳಿಸಿ ಕಸಕ್ಕಿಂತ ಕಡೆಯಾಗಿ ನನ್ನನ್ನು ನೋಡಿದ್ದಾರೆ. ನಾನು ಸಾವಾದರೂ ಸಾಯ್ತೀನಿ, ಇಂಥವ್ರ ಮುಂದೆ ಬಾಳಿ ಬದುಕಲೇಬೇಕು ನಾನು. ನಾನು ಚೆನ್ನಾಗಿರಬೇಕು ನನ್ನ ಫ್ಯೂಚರಲ್ಲಿ, ಯಾರಿಗೂ ಯಾರೂ ಆಗಲ್ಲ, ನನ್ನ ಲೈಫ್ನ ನಾನೇ ಕಟ್ಟಬೇಕು ಅಂತ ನಾನು ದೃಢ ದೃಢ ನಿರ್ಧಾರ ಮಾಡಿದ ಮೇಲೇ ನಾನು ತುಂಬ ಸ್ಟ್ರಾಂಗಾಗಿ ನಿಂತಿರೋದು. ಈಗ ಯಾರಿರಲಿ ಇರದೇ ಹೋಗಲಿ, ನನ್ನ ಮಕ್ಕಳನ್ನ ನಾನು ಸಾಕಬೇಕು, ನನ್ನ ಜೀವನನ ನಾನು ಕಟ್ಕೋಬೇಕು, ನಾನು ಯಾವ ರೀತಿ ಬೆಳಿಬೇಕು ಅದ್ರ ಬಗ್ಗೆನೇ ನಾನು ಯೋಚನೆ ಮಾಡ್ತಾಯಿದ್ದೀನಿ. ಜಾಸ್ತಿ ಯಾರ ಬಗ್ಗೆನೂ ಮುಂಚೆ ಎಲ್ಲ ತುಂಬಾ ಮೈಂಡಿಗೆ ಬರ್ತಿತ್ತು ನನಗೆ, ಈ ಥರ ಮೋಸ ಮಾಡಿದರು, ಈ ಥರ ಎಲ್ಲ ನಡ್ಸ್ಕೊಂಡ್ರು, ನನಗೆ ಯಾರೂ ಸಹಾಯ ಮಾಡಿಲ್ಲ, ನನಗೆ ಯಾರೂ ಇಲ್ಲ ಅಂತೆಲ್ಲ ಹೀಯಾಳಿಸಿದವ್ರನ್ನೆಲ್ಲ ತುಂಬಾ ಮೈಂಡ್ಗೆ ಹಾಕ್ಕೊತಾ ಇದ್ದೆ. ಯಾವಾಗ ನನ್ನನ್ನು ನಾನು ಬ್ಯುಸಿ ಇಟ್ಕೊಳ್ಳೋಕ್ಕೆ, ನನ್ನ ಬಗ್ಗೆ ನಾನು ತುಂಬ ಫೋಕಸ್ ಮಾಡಿದ್ಮೇಲೆ, ನನ್ನನ್ನು ನಾನು ಕೇರ್ ಮಾಡಿದ್ಮೇಲೆ, ನಾನು ಯಾವ ರೀತಿ ಬೆಳಿಬೇಕು ಅಂತ ಅನ್ಸಿದ್ಮೇಲೆ ನನ್ನ ಲೈಫ್ ಕಂಪ್ಲೀಟಾಗಿ ಬದಲಾಗಿದೆ ಅಂತ ಹೇಳ್ಬೋದು. ನೀವೇ ನೋಡಿ ಮನೆಯೆಲ್ಲ ಕ್ಲೀನಾಗಿದೆ, ಫುಲ್ ಕ್ಲೀನ್ ಮಾಡ್ಕೊಂಡಿದ್ದೀನಿ.
ಫುಲ್ಲು ಇಷ್ಟು ಕ್ಲೀನ್ ಆದ್ಮೇಲೆ ನಾನು ಇವಾಗ ರೆಸ್ಟ್ ಮಾಡ್ತೀನಿ. ದೀಪ ಹಚ್ಕೊಳ್ಳೋಣ ಅಂದರೆ ಟ್ವೆಲ್ ಓ ಕ್ಲಾಕ್ ಆಗೇ ಹೋಯ್ತು. ಈವ್ನಿಂಗ್ ಹಚ್ಕೊಳ್ಳೋಣ ಅಂತೇಳಿ ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಈಗ ಮನೇನ ಆದಷ್ಟು ಶುದ್ಧವಾಗಿ ಇಟ್ಕೊತೀನಿ. ನನ್ನ ವ್ಲಾಗ್ ಕಡೆ, ನನ್ನ ಯೂಟ್ಯೂಬ್ ಕಡೆ ಬ್ಯುಸಿಯಾಗಿದ್ದೀನಿ. ಈಗ ನಾನು ಒಂದು ಆಯಿಲ್ನ ತೋರಿಸ್ತಾ ಇದ್ದೀನಿ, ಖುಷ್ಬು ಆಯಿಲ್ನ ಈಗ ಫೇಸ್ಗೆ ಅಪ್ಲೈ ಮಾಡೋಣ ಅಂತೇಳಿ. ಇಲ್ಲಿ ನಾನು ಮಾತಾಡ್ತಾ ಇದ್ದೀನಿ, ಬಟ್ ಆದರೆ ನಾನು ಇಲ್ಲಿ ಸೌಂಡ್ ಬಂದಿದೆ. ನನ್ನ ಮಗಳು ಬೇರೆ ಮೊಬೈಲಿಂದ ಸೌಂಡನ್ನ ಕೊಟ್ಬಿಟ್ಟಿದ್ದಾಳೆ ಸಾಂಗ್ಸ್ದು, ಹಾಗಾಗಿ ನಾನು ವಾಯ್ಸ್ನ ಸ್ಕಿಪ್ ಮಾಡಿ ತೋರಿಸ್ತಾ ಇರೋದು. ಇದು ಮನೇಲೇ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಇದು ಖುಷ್ಬು ಆಯಿಲ್ನ ನಾನು ಮನೇಲೇ ಹಾಕ್ಕೊತಾ ಇದ್ದೀನಿ. ನಮ್ಮ ಬಗ್ಗೆನೂ ಕೂಡ ನಾವು ಕೇರ್ ಮಾಡಬೇಕು. ಸೆಲ್ಫ್ ಕೇರ್ ಅನ್ನೋದು ಭಾಳ ಇಂಪಾರ್ಟೆಂಟು. ಈಗ ಎಲ್ಲ ಕೆಲಸ ಆದಮೇಲೆ ಈ ರೀತಿ ಆಯಿಲ್ ಮಸಾಜ್ನ ಮಾಡಿ ಒಂದು ಟೂ ಅವರ್ಸ್ ರೆಸ್ಟ್ ಮಾಡೋಣ ಅಂತೇಳಿ ಅಪ್ಪರ್ ಡೈರೆಕ್ಷನಲ್ಲಿ ಮಸಾಜ್ ಮಾಡ್ತಾಯಿದ್ದೀನಿ. ಈ ಆಯಿಲ್ ಯಾವ ರೀತಿ ಪ್ರಿಪೇರ್ ಮಾಡಿದ್ದೀನಿ ಅಂತ ನಾನು ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಹಾಗಾಗಿ ಈ ಆಯಿಲ್ ಒಂದು ಸರಿ ನೋಡಿ ನನ್ನ ವ್ಲಾಗಲ್ಲಿ.
ಫೇಸಲ್ಲಿ ತುಂಬ ಚೆನ್ನಾಗಿ ನೋಡ್ಬೋದು ನೀವೇ, ಆಯಿಲು ಚೆನ್ನಾಗಿ ಇದಾಗಿದೆ. ಇಲ್ಲಿ ನೋಡಿ, ಇವಾಗ ನಾನು ಇದು ಹೋಮ್ ಮೇಡ್ ಪೌಡರ್ನ ಮನೇಲೇ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೋಡಿ, ಮಸೂರ್ ದಾಲು ಒಂದು ಕೆ ಜಿ ತೊಗೊಂಡಿದ್ದೀನಿ. ಮಸೂರ್ ದಾಲ್ ಅಂದರೆ ಈ ಥರ ಇರುತ್ತಲ್ಲ, ಇದು ಒಂದು ಕೆ ಜಿ ಮಸೂರ್ ದಾಲು, ಅರ್ಧ ಕೆ ಜಿ ನೋಡಿ ಅರ್ಧ
ಹೆಸ್ರು ಕಾಳನ್ನ ತೊಗೊಂಡಿದ್ದೀನಿ,
ಕಡಲೆಬೇಳೆ ತೊಗೊಂಡಿದ್ದೀನಿ, ಮತ್ತು ರೋಸ್ ಪೆಟಲ್ಸ್ನ ತೊಗೊಂಡಿದ್ದೀನಿ. ಇಷ್ಟನ್ನು ಕೂಡ ನಾನು ಮನೆಯಲ್ಲೇ ಮಾಡ್ಕೊಂಡಿರೋವಂಥದ್ದು. ಚೆನ್ನಾಗಿ ಇದನ್ನು ಇದು ಬಿಸಿಲಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಬಿಸ್ ಬಾದಾಮಿ ಕೂಡ ಹಾಕಿದ್ದೀನಿ ನೋಡಿ, ಬಾದಾಮಿ ಕೂಡ ಹಾಕ್ಕೊಂಡಿದ್ದೀನಿ. ಇದು ನನ್ನ ಸೆಕೆಂಡ್ ಬ್ಯಾಚ್. ನಾನು ಫಸ್ಟ್ ಬ್ಯಾಚು ಮಾಡಿ ಖಾಲಿ ಆಗೋಗಿದೆ. ನಿಮಗೆ ಬಾಟಲ್ ಕೂಡ ತೋರಿಸ್ತೀನಿ. ಇದು ಸೆಕೆಂಡ್ ಮಾಡ್ಕೊಂಡಿರೋದ್ಕೊಂಡಿದ್ದೀನಿ. ನಂದು ಇದು ನನ್ನ ಫೇಸ್ ವಾಶ್ ಪೌಡರ್ ಇದು ನೋಡಿ ಯಾವ ಥರ ಇದೆ, ಈ ಥರ ಇದೆ. ನಾನು ಸ್ವಲ್ಪ ಇರೋದ್ರಿಂದ ಈ ಥರ ತಿರ್ಗಾ ನಾನು ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತೇಳಿ ಇದನ್ನು ಫುಲ್ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಇನ್ನೂ ಸ್ವಲ್ಪ ಬಿಸಿಲಿಗೆ ಹಾಕಬೇಕು. ನಾಳೆ ಚೆನ್ನಾಗಿ ಇದು ಬಿಸಿಲಿಗೆ ಹಾಕಿದ್ಮೇಲೆ ಇದನ್ನು ಮಿಲ್ ಮಾಡಿಸ್ಕೊಂಬರ್ತೀನಿ. ಇಷ್ಟೇ ಇದು. ಇದನ್ನು ಕೂಡ ನಾನು ನಿಮಗೆ ಕ್ಲಿಪ್ಪಲ್ಲಿ ಹೇಳ್ತಾ ಇದ್ದೀನಿ, ಈ ವಿಡಿಯೋದಲ್ಲೇ ಹೇಳ್ತಾ ಇದ್ದೀನಿ. ವ್ಲಾಗ್ ಜೊತೆಗೆ ನನ್ನ ಈ ಬ್ಯೂಟಿ ಸೀಕ್ರೆಟ್ ಹೋಮ್ ಮೇಡ್ ಪೌಡರ್ನ ನಾನು ಇದೇ ರೀತಿ ಪ್ರಿಪೇರ್ ಮಾಡ್ಕೊಳ್ಳೋದು. ಬನ್ನಿ ಇವಾಗ ಫೇಸ್ ವಾಶ್ ಮಾಡಿ ನಿಮಗೆ ತೋರಿಸ್ತೀನಿ ಯಾವ ಥರ ಗ್ಲೋ ಬರುತ್ತೆ.
ಈಗ ಇದನ್ನು ಬಂದು ನಾನು ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಒಂದು ಸ್ಪೂನ್ ಅಷ್ಟು ಫೇಸ್ಗೆ ಎಷ್ಟು ಬೇಕೋ ಅಷ್ಟು ನಾನು ಈ ಪೌಡರ್ನ ತೊಗೊಂಡು ಜಸ್ಟು ವಾಟರು, ಇಲ್ಲಾಂದರೆ ನಿಮಗೆ ತುಂಬ ಡ್ರೈ ಆಗಿದೆ ಅಂದರೆ ಮೊಸರು ಹಾಲನ್ನ ಮಿಕ್ಸ್ ಮಾಡಿ ಇದನ್ನು ಅಪ್ಲೈ ಮಾಡಿ. ನಾನು ಯಾವುದೇ ರೀತಿಯಾದಂಥ ವಾಟರ್ನ ಜಸ್ಟ್ ವಾಟರ್ನ ಮಿಕ್ಸ್ ಮಾಡಿ ಅಪ್ಲೈ ಮಾಡ್ತಾಯಿದ್ದೀನಿ. ತಿರ್ಗಾ ಸ್ವಲ್ಪ ಮೋಟಿವೇಶ್ನಲ್ನ ಹೇಳಿ ಕಂಪ್ಲೀಟ್ ಮಾಡ್ತೀನಿ. ಎಷ್ಟರ ಮಟ್ಟಿಗೆ ನೀವು ಅವ್ ಅವ್ರು ನಿಮ್ಮನ್ನ ಅವಾಯ್ಡ್ ಮಾಡೋದಿಲ್ಲ, ನೀವೇ ಅವ್ರನ್ನ ಅವಾಯ್ಡ್ ಮಾಡಿದ್ದೀರ ಅಂತ ಅನಿಸ್ಬಿಡ್ಬೇಕು. ಅಷ್ಟರ ಮಟ್ಟಿಗೆ ನೀವು ಬದಲಾಗಿ ಅಂತ ಹೇಳ್ತೀನಿ. ನಾನು ಕೂಡ ಇದೇ ಟಿಪ್ನ ಫಾಲೋ ಮಾಡಿ ಈಗ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ಬೋದು. ಹಾಗಾಗಿ ನಾನು ಈ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈಗ ಏನಿಲ್ಲ, ಸ್ಕ್ರಬ್ ರೀತಿ ಇದು ನಾನು ಮನೇಲೇ ಮಿಕ್ಸಿಗೆ ಹಾಕಿ ಪ್ರಿಪೇರ್ ಮಾಡಿದೆ, ಕಡಿಮೆ ಕ್ವಾಂಟಿಟಿಲಿ ಮಾಡಿದೆ. ಈಗ ಬಂದು ಅದನ್ನು ಮಿಕ್ ಈ ಥರ ಸ್ಕ್ರಬ್ ಸ್ಕ್ರಬ್ ರೀತಿಯೇ ಬಿಡಿಸಿ ಇಟ್ಕೊಳ್ಳಿ ನೀವು ಕೂಡ.
ಚೆನ್ನಾಗಿ ಈ ರೀತಿ ಮಸಾಜ್ ಮಾಡಿ, ನಾರ್ಮಲಾಗಿ ಚೆನ್ನಾಗಿ ಮಸಾಜ್ ಮಾಡಿ. Black heads and whites white heads ಎಲ್ಲ ಹೋಗ್ಬಿಡ್ಬೇಕು. ನೀವು ಮಿಷಿನ್ಗೆ ಬಿಡಿಸಿದ್ರು ಕೂಡ ಸ್ವಲ್ಪ ತರ್ತರಿಯಾಗಿ ಬಿಡಿಸ್ಕೊಳ್ಳಿ. ನಾನು ಕೂಡ ಇವಾಗ ನೆಕ್ಸ್ಟ್ ಅದನ್ನು ಪ್ರಿಪೇರ್ ಮಾಡಿ ಮಿಷಿನ್ ಬಿಡಿಸಿ ತಿರ್ಗಾ ಇದೇ ರೀತಿ ಸ್ಟೋರೇಜ್ ಮಾಡಿ ಎತ್ತಿಟ್ಕೊತೀನಿ. ಕಂಪ್ಲೀಟಾಗಿ ನಾನು ಸ್ಕ್ರಬ್ ರೀತಿ ಎಲ್ಲ ಕೂಡ ಫೇಸೆಲ್ಲ ಮಾಡಿ ಈ ಥರ ಓಪನ್ ಓಪನ್ ಪೋರ್ಸ್ ಆಗಬೇಕು ಫೇಸೆಲ್ಲ. ಆ ರೀತಿ black heads and white heads remove ಆಗೋ ಗಂಟ ಒಂದು ಐದರಿಂದ ಹತ್ತು ನಿಮಿಷನಾದರೂ ಚೆನ್ನಾಗಿ ಸ್ಕ್ರಬ್ ಮಾಡಿ. ಸ್ಕ್ರಬ್ ಮಾಡಿದ್ಮೇಲೆ ನಾರ್ಮಲ್ ವಾಟ್ರಲ್ಲಿ ಫೇಸ್ ವಾಶ್ ಮಾಡ್ಕೊಳ್ಳಿ. ಈಗ ಫೇಸ್ ವಾಶ್ ಮಾಡ್ಕೊಂಡು ನಾನು ನಿಮಗೆ ಫೇಸ್ ತೋರಿಸ್ತೀನಿ, ಬನ್ನಿ ಯಾವ ರೀತಿ ಕಾಣಿಸ್ತಿದ್ದೀನಿ ಅಂತ ನೀವೇ ನೋಡ್ಬೋದು. ತುಂಬ ಚೆನ್ನಾಗಿ ಬ್ರೈಟಾಗಿ ತುಂಬ ಚೆನ್ನಾಗಿ ಕಾಣುತ್ತೆ ಫೇಸ್ ಅಂತ ಹೇಳ್ಬೋದು. ನಾನಂತೂ ಇದನ್ನು ಒಂದು ತುಂಬ ದಿವಸದಿಂದ ಏನಲ್ಲ, ಈಗೀಗ ನಾನು ಕೂಡ ಮನೇಲೇ ಹೋಮ್ ಮೇಡ್ ಪ್ರಾಡಕ್ಟ್ನ ಯೂಸ್ ಮಾಡೋಣ ಅಂತೇಳಿ ಯೂಸ್ ಮಾಡ್ತಾ ಇರೋದು. ಫೇಸು ತುಂಬಾ ಚೆನ್ನಾಗಿ ಬ್ರೈಟ್ ಆಗುತ್ತೆ ನಿಜವಾಗ್ಲೂ ಈ ಹೋಮ್ ಮೇಡ್ ಪೌಡರಿಂದ. ನೀವು ಕೂಡ ಮಸ್ಟ್ ಟ್ರೈ ಮಾಡಿ. ಔಟ್ಸೈಡ್ ತೊಗೊಂಡು ಯೂಸ್ ಮಾಡೋ ಅಂಥ ಫೇಸ್ ವಾಶ್ ನಿಜ ನೋಡಿ, ನೀವೇ ನೋಡ್ಬೋದು ನೋಡಿ ಅಷ್ಟು ಸಾಫ್ಟ್ ಆಗುತ್ತೆ ಗೊತ್ತಾ. ಹಾಗಾಗಿ ನಾನು ಬಂದು ಈ ಪೌಡರ್ನ ತುಂಬ ದಿವಸಗಳಿಂದ ಯೂಸ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ, ನೈಸರ್ಗಿಕವಾದ ಹೋಮ್ ಮೇಡ್ ಪೌಡರ್. ನೀವು ಕೂಡ ಈ ರೀತಿ ಮನೇಲೇ ಪ್ರಿಪೇರ್ ಮಾಡಿ ಇಟ್ಕೊಳ್ಳಿ. ಇದು ನನಗೆ ಇವಾಗ ನಿಜವಾಗ್ಲೂ ಇದು ಒಂದು ಎರಡು ತಿಂಗಳು ಮೇಲೆ ಬರುತ್ತೆ, ಇಷ್ಟು ಕ್ವಾಂಟಿಟಿಲಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾನು ಮಿಲ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ಮಿಲ್ ಮಾಡಿಸಿದ್ಮೇಲೆ ರೆಗ್ಯುಲರ್ ಆಗಿ ಮಸ್ಟ್ ಆ್ಯಂಡ್ should ಆಗಿ ನಾನು ಈ ಪೌಡರ್ನ ಯೂಸ್ ಮಾಡ್ತೀನಿ. ವಿಂಟರ್ ಸೀಸನ್ ಆಗಿರೋದ್ರಿಂದ ನಾನು ನವಂಬರಿಂದನೂ ನವಂಬರಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ವಿಂಟರ್ ಆಗಲಿ ಸಮ್ಮರ್ ಆಗಲಿ ಹೆಲ್ದಿ ಹೋಮ್ ಮೇಡ್ ಪೌಡರ್ ಅಂತ ಹೇಳ್ತೀನಿ. ಬನ್ನಿ ಈಗ ಸಿಂಪಲ್ ಮೇಕಪ್ನ ಮಾಡ್ಕೊಂಬರೋಣ. Evening just Nivea moisturising dazzler bindi ಅಷ್ಟನ್ನೇ ಮಾಡ್ಕೊಂಡು ಬರ್ತೀನಿ.
ನೋಡಿ ಈಗ ಈವ್ನಿಂಗ್ ಆಯಿತು, ಸ್ವಲ್ಪ ದೀಪ ಹಚ್ಕೊಳ್ಳೋಣ. ಆಯಿತು, ಒಂದು ಐದು ಐದೂವರೆ ಆಗಿದೆ. ಅಷ್ಟರಲ್ಲಿ ಸ್ವಲ್ಪ ಬಾಗಿಲು ನೋಡಿದ್ರೆ ತುಂಬ ಗಲೀಜು ಮಾಡಿ ಇಟ್ಬಿಟ್ಟಿದ್ದಾಳೆ ನನ್ನ ಮಗಳು. ನಾನು ಒಳಗಡೆ ಏನಾದರೂ ಮಾಡ್ತಿದ್ರೆ ಹೊರಗಡೆ ತೀಟೆ ಮಾಡಿರ್ತಾಳೆ. ಈ ಮಕ್ಕಳು ಇದ್ರೂ ಮನೆಯೇ ಹೀಗೆ ಅಲ್ವಾ. ತಿರ್ಗಾ ಮತ್ತೆ ಬಾಗಿಲಿಗೆಲ್ಲ ನೀರು ಹಾಕಬೇಕು ಅಂತ ಮತ್ತೆ ಬೈಕೊಂಡು ಹಾಕ್ತಾಯಿದ್ದೀನಿ ಅವಳಿಗೆ. ಭಾಳ ಬೇಜಾರಾಗುತ್ತೆ ನನಗೆ ಈ ರೀತಿ ಮಣ್ಣು ಮಣ್ಣಿರೋದು, ಮನೆಯೆಲ್ಲ ಕ್ಲೀನಾಗಿ ಇಲ್ಲದೆ ಇರೋದು ಒಂಚೂರು ಇಷ್ಟ ಆಗಲ್ಲ. ಈಗ ದೀಪ ಹಚ್ಬೇಕಲ್ಲ, ತಿರ್ಗಾ ಮತ್ತೆ ಎಲ್ಲ ನೀರು ಹಾಕಿ ತಿರ್ಗಾ ಮತ್ತೆ ತೊಳೆದು ಮತ್ತೆ ರಂಗೋಲಿನ ಹಾಕ್ಕೊತಾ ಇದ್ದೀನಿ. ಈಗ ಬೈತಿದ್ದಕ್ಕೆ ಅವಳು ಅಳ್ತಾ ಇದ್ದಾಳೆ ನೋಡಿ, ಏನು ಮಾತಾಡೋಂಗಿಲ್ಲ ಈ ಮಕ್ಳ ಹತ್ರ. ಏನಕ್ಕೆ ಇಷ್ಟೊಂದು ಮಣ್ಣು ಮಾಡಿ ಎಲ್ಲ ಗಲೀಜು ಮಾಡಿದ್ಯಾ ಅಂದಿದ್ದೆ ಅಷ್ಟೇ, ಅಷ್ಟಕ್ಕೆ ಅಳ್ತಾ ಕೂತಿದ್ದಾಳೆ. ನಾನು ಬೇಗ ಬೇಗ ಬೈಕೊಂಡು ಸರಿ ಆಯಿತು ಏನೋ ಒಂದು ಮಾಡ್ತೀಯ, ಎಲ್ಲ ಎರಡೆರಡು ಕೆಲಸ ಮಾಡ್ತೀಯ ಅಂತೇಳಿ ತಿರ್ಗಾ ಮತ್ತೆ ರಂಗೋಲಿನ ಬಿಟ್ಕೊಂಡು ದೀಪನ ಹಚ್ಕೊತಾ ಇದ್ದೀನಿ. ಇಷ್ಟೇ ನಾನು ಹೇಳೋದು, ಇಷ್ಟೇ ನಾವು ಅರ್ಥ ಮಾಡ್ಕೊಳ್ಬೇಕು. ಯಾರ ಮೇಲೂ ಜಾಸ್ತಿ ಅವಲಂಬನೆ ಆಗಿರಬಾರ್ದು, ನಮ್ಮ ಮೇಲೆ ನಾವು ಅವಲಂಬನೆ ಆಗಬೇಕು. ಯಾರು ಇಲ್ಲೋರು ಮಾಡಲಿ, ನಾವು ತಲೆ ಕೆಡಿಸ್ಕೊಳ್ದೆ, ನಾ ಯಾರ ಮೇಲೂ ಅವಲಂಬನೆ ಆಗದೆ ನಮ್ಮ ಜೀವನನ ಹೇಗೆ ಕಟ್ಕೋಬೇಕು ಅನ್ನೋದು ನಮ್ಗೆ ಗೊತ್ತಿರಬೇಕು. ಅದೇ ರೀತಿ ನಾವು ನಮ್ಮನ್ನು ನಂಬಿಕೊಂಡು ಜೀವನ ಮಾಡಬೇಕು. ಯಾರ ಬಗ್ಗೆನೂ ಜಾಸ್ತಿ ತಲೆ ಕೆಡಿಸ್ಕೋಬೇಡಿ. ನೀವಾಯಿತು ನಿಮ್ಮ ಲೈಫ್ ಆಯಿತು ಅಂತ ಲೀಡ್ ಮಾಡಿ.
ನನಗೂ ಕೂಡ ಭಾಳ ಬೇಜಾರು ಮಾಡಿದ್ದಾರೆ. ಹೆಣ್ಣಿಂದನೇ ಹೆಣ್ಣು ಶತ್ರು, ಹೆಣ್ಣಿಗೆ ಹೆಣ್ಣು ಶತ್ರು ಅಂತಾರಲ್ಲ, ಆ ರೀತಿ ಕೂಡ ನನ್ನ ಲೈಫಲ್ಲೂ ಕೂಡ ಇದ್ದಾರೆ. ಒಂಥರ ಭಾಳ ಬೇಜಾರು ಮಾಡಿಬಿಟ್ಟಿದ್ದಾರೆ ಕೆಲವೊಬ್ಬರು. ಅವ್ರಿಗೆ ಒಳ್ಳೇದಾಗಲಿ, ನನಗೂ ಕೂಡ ಒಳ್ಳೇದಾಗಲಿ. ಯಾರೆಲ್ಲ ಎಷ್ಟೆಲ್ಲ ಬೇಜಾರು ಮಾಡಿದ್ದೆಲ್ಲ ಕೂಡ ನನಗೆ ಒಳ್ಳೇದೇ ಆಗಿದೆ. ತುಂಬಾ ಅವ್ರು ಎಷ್ಟೇ ನನಗೆ ನೋವು ಕೊಟ್ಟರು, ಎಷ್ಟೇ ಬೇಜಾರು ಮಾಡಿದ್ರು ಎಲ್ಲ ಒಳ್ಳೇದಕ್ಕೇನೆ ಅಲ್ವಾ? ದೇವರಿದ್ದಾನೆ ಅಲ್ವಾ? ನಿಜವಾಗ್ಲೂ ಕೂಡ ಅವ್ರಿಗೆ ಕೆಟ್ಟದಾಗಲಿ ಅಂತ ನಾನು ಬಯಸಲ್ಲ. ಅವರಿಂದ ನನಗೆ ಎಷ್ಟೋ ಕಲ್ತ್ಕೊಂಡು ಭಾಳ ಮುಂದುವರಿತಾ ಇದ್ದೀರಲ್ಲ, ಅದಕ್ಕೆ ಖುಷಿ ಪಡಬೇಕು ಅವರಿಂದ. ಹೆಣ್ಣಿಗೆ ಹೆಣ್ಣೇ ಶತ್ರು ಅನ್ನೋದು ಸ್ವಲ್ಪ ನನ್ನ ನನ್ನ ಜೀವನದಲ್ಲಿ ಸ್ವಲ್ಪ ಅನುಭವ ಆಗಿದೆ ನನಗೆ. ನಿಮಗೂ ಕೂಡ ತುಂಬಾ ಟಾರ್ಚರ್ ಕೊಡ್ತಾರೆ ಕೆಲವೊಂದು ಹೆಣ್ಮಕ್ಳು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಈಗ ಟಮ್ಮಿ ಟ್ವಿಸ್ಟ್ನ ಮಾಡ್ಕೊತಾ ಇದ್ದೀನಿ. ಈವ್ನಿಂಗ್ ಬಂದು ನಾನು ಯಾವುದೇ ರೀತಿಯಂಥ ವಾಕ್, ಎಕ್ಸಸೈಸ್ ಎಲ್ಲೂ ಎಲ್ಲೂ ಹೋಗೋದಿಲ್ಲ ಅಲ್ವಾ, ಈ ಥರ ಟಮ್ಮಿ ಟ್ವಿಸ್ಟ್ನ ಮಾಡಿಕೊಂಡು ಸ್ವಲ್ಪ ಟಮ್ಮಿ ಫ್ಯಾಟ್ನ ಕಡಿಮೆ ಮಾಡ್ಕೋಬೇಕು ಅಂತೇಳಿ ಮಾಡ್ಕೊತಾ ಇದ್ದೀನಿ.
ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ನನ್ನ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಏನು ಅನಿಸ್ತು, ಯಾವ ರೀತಿ ಇದೆ ಅಂತ ಹೇಳಿ ನನ್ನ ಬ್ಯೂಟಿ ಟಿಪ್ಸ್ನು ಕೂಡ ಹೇಳಿದ್ದೀನಿ. ಮತ್ತು ಕಂಪ್ಲೀಟಾಗಿ ನಾನು ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಮಾಡ್ತೀನಿ. ಇನ್ನೂ ಕೆಲಸ ಜಾಸ್ತಿ ಇರುತ್ತೆ. ಲಿತಿಮ ಸ್ಕೂಲ್ಗೆ ಹೋದರೆ ಅವಳನ್ನ ಕರ್ಕೊಬರೋದಿರುತ್ತೆ, ಮಾರ್ನಿಂಗ್ ರೆಡಿ ಮಾಡೋದಿರುತ್ತೆ, ಪ್ರತಿಯೊಂದು ಇನ್ನೂ ಸ್ವಲ್ಪ ಜಾಸ್ತಿ ಇರುತ್ತೆ. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ, ಅವಳು ಲೀವಲ್ಲಿರೋದ್ರಿಂದ ನಾನು ಸ್ವಲ್ಪ ಫ್ರೀ ಆಗಿದ್ದೀನಿ. ಮನೀಶ್ನ ಅವಳು ನೋಡ್ಕೊಳ್ಳೋದ್ರಿಂದ ಕೆಲಸನೂ ಕೂಡ ಕಾಮಾಗಿ ಮಾಡಿಕೊಂಡು ಕಾಮಾಗಿ ರನ್ನಲ್ಲಿದೆ. ಇವತ್ತು Saturday, second Saturday, fourth Saturday ರಜಾ ಇರೋದ್ರಿಂದ ನನಗೊಂದು ಸ್ವಲ್ಪ ಪರವಾಗಿಲ್ಲ. ನಾಳೆನೂ ಕೂಡ ಫ್ರೀಯಾಗಿರ್ತೀನಿ. ನಾನ್ ವೆಜ್ ಎಲ್ಲ ಮಾಡ್ಕೊಂಡು ತಿಂತೀನಿ ಸಂಡೇ. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಯಾವುದೇ ರೀತಿಯಾದಂಥ ನಾನ್ ವೆಜ್ ಇಲ್ಲ, ವೆಜ್ನೇ ತಿನ್ಕೊಂಡು ಆರಾಮಾಗಿರೋದು ಅಷ್ಟೇ. ನನ್ನ ವ್ಲಾಗ್ ಇಷ್ಟ ಆಗಿದ್ರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಆ್ಯಂಡ್ ಶೇರನ್ನು ಕಮೆಂಟ್ ಮುಖಾಂತರ ನಿಮ್ಮ ಮನಸ್ಸಿಗೆ ಅಭಿಪ್ರಾಯನ ತಿಳಿಸಿ.
ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ Lakshmi nilaya ಚಾನಲ್ನ. ಬಾಯ್.